ಪ್ರಭು ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಮೇ ತಿಂಗಳ ಮೇರಿ ಮಾತೆಯ ತಿಂಗಳು. ಪವಿತ್ರ ಜಪಸರವನ್ನು ನಾವು ಪ್ರಾರ್ಥಿಸಬೇಕು. ಪ್ರಾರ್ಥಿಸಿರಿ ಎಂದು ಇತರರಲ್ಲಿ ನಾವು ಕೇಳಿಕೊಳ್ಳಬೇಕು. ಪ್ರಿಯರೇ, ದೊಡ್ಡ ಜಪಸರವನ್ನು ಧರಿಸುವ ಗುರು, ಶಿಲುಬೆಯ ಮತ್ತು ಜಪಸರದ ಅಪೋತ್ಸಲ ಎಂಬ ಈ ಎರಡು ಹೆಸರುಗಳಿಂದ ಜನರು ಸಂತ ಲೂಯಿಸ್ ಮರಿಯ ದೆ ಮೌಂಟ್ ಫೋರ್ಟರನ್ನು ಪ್ರೀತಿಯಿಂದ ಕರೆಯುತ್ತಿದ್ದರು. ಅವರ ಆಧ್ಯಾತ್ಮಿಕ ಜೀವನದಲ್ಲಿ ಅವರು ಪವಿತ್ರ ಜಪಸರಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದ್ದರು. ಈ ಪವಿತ್ರ ಜಪಸರವನ್ನು ಪ್ರಾರ್ಥಿಸುವುದರ ಮೂಲಕ ಅದರ ಶಕ್ತಿಯನ್ನು ಮತ್ತು ಭಕ್ತಿಯನ್ನು ಅವರು ಎಲ್ಲೆಡೆ ಸಾರಿದರು. ಪ್ರಿಯರೇ, ಈ ಮೇ ತಿಂಗಳಿನಲ್ಲಿ ನಾವಿರುವಾಗ ಸಂತ ಮೌಂಟ್ ಫೋರ್ಟರು ಬರೆದ ಪುಸ್ತಕ The Secret of the Holy Rosary, ಅಂದರೆ ಪವಿತ್ರ ಜಪಸರದ ಗುಟ್ಟು ಅಥವಾ ಪವಿತ್ರ ಜಪಸರದ ರಹಸ್ಯ. ಈ ಪುಸ್ತಕದಲ್ಲಿ ಸಂತ ಮೌಂಟ್ ಫೋರ್ಟರು ಪವಿತ್ರ ಜಪಸರದ ಬಗ್ಗೆ ತಿಳಿಸಲಾದ ಕೆಲವು ಅಂಶಗಳನ್ನು ನಾವು ಈ ಮೇ ತಿಂಗಳಿನಲ್ಲಿ ಧ್ಯಾನಿಸೋಣ ಹಾಗೂ ಪವಿತ್ರ ಜಪಸರವನ್ನು ಎಡೆಬಿಡದೆ ಪ್ರಾರ್ಥಿಸೋಣ. ಪ್ರಿಯರೇ, ಇಂದು ಮೇ ಒಂದನೆಯ ತಾರೀಕು. ಪವಿತ್ರ ಜಪಸರದ ಗುಟ್ಟು ಆ ಒಂದು ಪುಸ್ತಕದ ಮೊದಲನೆಯ ಸಂಖ್ಯೆ. ಎಲ್ಲ ಗುರುಗಳನ್ನು ಮತ್ತು ಜಪಸರವನ್ನು ಪ್ರಾರ್ಥಿಸುವ ಪ್ರತಿಯೊಬ್ಬರನ್ನು ಉದ್ದೇಶಿಸಿ ಸಂತ ಮೌಂಟ್ ಫೋರ್ಟರು ಹೇಳುವಂತಹ ಮಾತುಗಳಿವು. ಅವ್ರು ಹೇಳ್ತಾರೆ, ಈ ಚಿಕ್ಕ ಪುಸ್ತಕವನ್ನು ನಾನು ನಿಮಗೆ ನೀಡುವ ಉದ್ದೇಶ ಇಷ್ಟೇ, ಜಪಸರದ ಪವಿತ್ರತೆಯನ್ನು ಮತ್ತು ಜಪಸರದ ಸತ್ಯವನ್ನು ನೀವು ಮನಗಾಣಬೇಕು. ಈ ಪುಸ್ತಕದಲ್ಲಿ ತಿಳಿಸಿರುವ ವಿಚಾರಗಳು ಸರಳವಾಗಿವೆ ಮತ್ತು ನೇರವಾಗಿವೆ. ಈ ವಿಚಾರಗಳನ್ನು ನೀವು ನಿಮ್ಮ ಹೃದಯದಲ್ಲಿ ಇರಿಸಿಕೊಳ್ಳಿ. ಯಾಕೆಂದರೆ ನೀವು ಈ ವಿಚಾರಗಳನ್ನು ಅರಿತು ಜಪಸರವನ್ನು ಪ್ರಾರ್ಥಿಸಿದ್ದೇ ಆದರೆ ಪವಿತ್ರ ಜಪಸರದ ಪ್ರಾರ್ಥನೆಯಿಂದ ಸಿಗುವ ಫಲವನ್ನು ನೀವು ಪಡೆಯುವಿರಿ. ನಮ್ಮಲ್ಲಿ ಕೆಲವರು ನಾನೇ ಜ್ಞಾನಿ ಎಂದುಕೊಂಡು ಜಪಸರದ ಬಗ್ಗೆ ತುಚ್ಛವಾಗಿ ಮಾತನಾಡುವವರು ಇದ್ದಾರೆ. ಇನ್ನು ಕೆಲವರು ಈ ಜಪಸರವನ್ನು ಕಡೆಗಣಿಸಿದ್ದಾರೆ. ಅವರಂತೆ ನೀವು ಜಪಸರಕ್ಕೆ ಕಡಿಮೆ ಪ್ರಾಮುಖ್ಯತೆಯನ್ನು ಯಾವತ್ತೂ ನೀಡದಿರಿ. ಯಾಕೆಂದರೆ ಈ ಪವಿತ್ರ ಜಪಸರ ಬೆಲೆ ಕಟ್ಟಲಾಗದಂತಹ ಒಂದು ಶ್ರೇಷ್ಠ ನಿಧಿಯಾಗಿದೆ. ದಯಾಮಯ ದೇವರು ಈ ಪವಿತ್ರ ನಿಧಿಯನ್ನು ನಮಗೆ ನೀಡಿರುವ ಉದ್ದೇಶ ಏನೆಂದರೆ, ಈ ಪವಿತ್ರ ಜಪಸರದ ಮುಖಾಂತರ ಪಾಪಿಗಳು ಮನಪರಿವರ್ತನೆ ಹೊಂದಬೇಕು ಮತ್ತು ನಾಸ್ತಿಕರು ನಿಜ ದೇವರು ಯಾರೆಂದು ತಿಳಿದುಕೊಳ್ಳಬೇಕು.
ಪ್ರಸ್ತುತ ಜೀವನದಲ್ಲಿ ನಾವು ಈ ಪವಿತ್ರ ಜಪಸರವನ್ನು ಪ್ರಾರ್ಥಿಸುವುದರ ಮೂಲಕ ದೇವರ ಅನುಗ್ರಹಗಳನ್ನು ಪಡೆದುಕೊಳ್ಳುವುದು ಮಾತ್ರವಲ್ಲ, ನಮ್ಮ ಮುಂದಿನ ಸ್ವರ್ಗ ಜೀವನವನ್ನು ಈ ಪವಿತ್ರ ಜಪಸರ ಖಾತರಿಪಡಿಸಿಕೊಳ್ಳುತ್ತದೆ. ಆದ್ದರಿಂದ ಎಲ್ಲ ಸಂತರುಗಳು, ಎಲ್ಲ ಜಗದ್ಗುರುಗಳು ಈ ಪವಿತ್ರ ಜಪಸರದ ಬಗ್ಗೆ ಸಾರಿ ಸಾರಿ ಹೇಳಿದ್ದಾರೆ. ಯಾರು ಈ ಪವಿತ್ರ ಜಪಸರವನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಾರೋ ಅವರಲ್ಲಿ ಪವಿತ್ರಾತ್ಮರ ಪ್ರೇರಣೆ ಅಧಿಕವಾಗುತ್ತದೆ. ಅಷ್ಟು ಮಾತ್ರವಲ್ಲ ಪ್ರಿಯರೇ, ಪವಿತ್ರ ಜಪಸರವನ್ನು ಪ್ರಾರ್ಥಿಸಿರಿ ಎಂದು ಇತರರಿಗೆ ಬೋಧಿಸುತ್ತಾರೋ ಅವರು ದೇವರ ಅನುಗ್ರಹಕ್ಕೆ ಭಾಜನರಾಗುತ್ತಾರೆ. ನೆನಪಿಡಿ, ಪವಿತ್ರ ಜಪಸರವನ್ನು ಪ್ರಾರ್ಥಿಸಿ ದೇವರ ಅನುಗ್ರಹಕ್ಕೆ ಭಾಜನರಾಗಿರಿ. ಪವಿತ್ರ ಜಪಸರ ನೀವು ಪ್ರಾರ್ಥಿಸದೇ ಇದ್ದರೆ ದೆವ್ವಕ್ಕೆ ಭೋಜನವಾದಿರಿ. ಅನುಗ್ರಹಕ್ಕೆ ಭಾಜನರಾಗುತ್ತೀರೋ, ದೆವ್ವಕ್ಕೆ ಭೋಜನವಾಗುತ್ತೀರೋ, ಆಯ್ಕೆ ನಿಮ್ಮದು.
ನಮೋ ಮರಿಯೇ ಪ್ರಸಾದ ಪೂರ್ಣೆಯೇ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.